ಓಂ ನಮಃ ಶಿವಾಯ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ. ಪ್ರಿಯ ವೀಕ್ಷಕರೇ, ಉದ್ಯೋಗ ಅಂತಕ್ಕಂಥದ್ದು ಎಲ್ಲರ ಜೀವನದಲ್ಲಿಯೂ ತುಂಬ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತದೆ. ಅದು ಉದ್ಯೋಗ ಯಾವುದೇ ಆಗಿರ್ಬೋದು, ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಅವನು ರೈತನೇ ಆಗಿರ್ಬೋದು, ಶಿಕ್ಷಕನೇ ಆಗಿರ್ಬೋದು, ಅಥವಾ ಸಮಾಜ ಸೇವಕನೇ ಆಗಿರ್ಬೋದು, ಎಲ್ ಒಂದು ಬಿಸ್ನೆಸ್ ಪರ್ಸನ್ಸೇ ಆಗಿರ್ಬೋದು, ಎಲ್ಲರ ಜೀವನದಲ್ಲಿಯೂ ಯಾವುದಾದ್ರೂ ಒಂದು ಉದ್ಯೋಗ ಇರಲೇಬೇಕು. ಅಂದಾಗಲೇ ನಮ್ಮ ಜೀವನ ಸಾರ್ಥಕವಾಗ್ತದೆ ಮತ್ತು ನಮ್ಮ ಕನಸುಗಳು ನನಸಾಗಲಿಕ್ಕೆ ಅತಿ ಮುಖ್ಯ ಪಾತ್ರ ವಹಿಸ್ತದೆ. ಮ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಿಯ ವೀಕ್ಷಕರೇ, ಯಾವ್ಯಾವ ರಾಶಿಗೆ ಯಾವ್ಯಾವ ಥರ ಒಂದು ಉದ್ಯೋಗ ಸೃಷ್ಟಿಯಾಗ್ತದೆ, ಉದ್ಯೋಗದ ಭವಿಷ್ಯ ಎಲ್ಲ ರಾಶಿಗಳದ್ದು ಯಾವ ಥರ ಇದೆ ಅಂತ ನೋಡೋಣವಾ ವೀಕ್ಷಕರೇ. ಸಮಯ ಹಾಳು ಮಾಡೋದು ಬೇಡ, ಮೊದಲನೇದಾಗಿ ಬಂದ್ಬಿಡ್ತೀನಿ ಮೇಷರಾಶಿಗೆ. ಈ ಮತ್ತು ಯಾವ ಟೈಮಲ್ಲಿ ಅವ್ರಿಗೂ ಅವರಿಗೆ ಈ ಒಂದು ವರ್ಷದಲ್ಲಿ ಉದ್ಯೋಗ ಚೆನ್ನಾಗಿ ಪ್ರಗತಿ ಆಗುತ್ತೆ ಅನ್ನೋದನ್ನು ಕೂಡ ಈ ಸವಿವರವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ ಈ ಒಂದು ವರ್ಷ ವೃತ್ತಿ ಜೀವನದಲ್ಲಿ ಮಹತ್ತರವಾದಂಥ ಬದಲಾವಣೆಗಳನ್ನು ನಾವು ತ ಕಾಣ್ತೀವಿ ಮತ್ತು ಗ್ರೋತ್ ಕೂಡ ತುಂಬ ಚೆನ್ನಾಗಿರ್ತದೆ. ಹೊಸ ಹೊಸ ಅವಕಾಶ ಅವರಿಗೆ ಹುಡುಕೊಂಡು ಹುಡುಕೊಂಡು ಬರ್ತಿರ್ತವೆ. ವೃತ್ತಿಯಲ್ಲಿ ಉನ್ನತಿ ಸಾಧಿಸ್ತಾರೆ ಮತ್ತು ಅವರಿಗೆ ಶ್ರಮಕ್ಕೆ ತಕ್ಕಂಗೆ ಫಲ ಸಿಗ್ತದೆ. ಅತಿ ಹೆಚ್ಚು ಫಲ ಯಾವಾಗ ಸಿಗ್ತದಪ್ಪ ಅಂತಂದರೆ ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ಹತ್ತೊಂಬತ್ತರಲ್ಲಿ ಅವ್ರು ಏನೇ ಒಂದು ಪ್ರಯತ್ನ ಮಾಡಿದರೂ ಪ್ರತಿಫಲ ಅಂತಕ್ಕಂಥದ್ದು ಅವರಿಗೆ ಕಟ್ಟಿಟ್ಟು ಬುತ್ತಿ. ಇನ್ನು ವೀಕ್ಷಕರೇ, ಎರಡನೇದಾಗಿ ನಾವು ವೃಷಭ ರಾಶಿಯನ್ನು ನೋಡ್ತಾ ಹೋಗೋಣ. ವೃಷಭ ರಾಶಿ ಜನರಿಗೆ ವೃತ್ತಿಯಲ್ಲಿ ಸ್ಥಿರತೆ ಮತ್ತು ಆರ್ಥಿಕ ಒಂದು ಲಾಭ ಗಳಿಸಲಿಕ್ಕೆ ಇದು ಒಂದು ಉತ್ತಮವಾದ ಸಮಯ. ಈ ಒಂದು ವರ್ಷ ಅವರು ಸಾಕಷ್ಟು ಪರಿಶ್ರಮದಿಂದ ಕೆಲಸ ಮಾಡಿದರೆ ಅವರು ತಮ್ಮ ಗ್ರೋತ್ ರೇಟ್ನ ತುಂಬ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ವೀಕ್ಷಕರೇ. ಅವರಿಗೆ ತುಂಬ ಚೆನ್ನಾಗಿ ಪ್ರಗತಿ ಆಗಿರ್ತಕ್ಕಂತಹ ತಿಂಗಳು ಯಾವುದಪ್ಪ ಅಂತಂದರೆ ಏಪ್ರಿಲ್ ಇಪ್ಪತ್ತನೇ ತಾರೀಕಿಂದ ಮೇ ಇಪ್ಪತ್ತರಲ್ಲಿ ಅವರು ಏನೇ ಮಾಡಿದರೂ ಸಕ್ಸಸ್.
ಉದ್ಯೋಗದಲ್ಲಿ ಪ್ರಗತಿ. ಮತ್ತು ಮಿಥುನ ರಾಶಿಗೆ ಬರೋಣ. ಮಿಥುನ ರಾಶಿ ವೃತ್ತಿ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಎತ್ತರವನ್ನು ಮುಟ್ತಕ್ಕಂತಹ ಸಾಧ್ಯತೆ ಈ ವರ್ಷ ಇದೆ. ಅವರ ಒಂದು ಯೋಜನೆಗಳು ಯಶಸ್ವಿಯಾಗಿ ಈ ಕಾರ್ಯಗತವಾಗ್ತವೆ ಅಂತ ಹೇಳ್ಬೋದು. ಮತ್ತು ಅವ್ರಿಗೇನಾದರೂ ಹಣಕಾಸಿನ ಸಮಸ್ಯೆಗಳಿದ್ದರೆ ಈ ವರ್ಷ ಅವು ಕೊನೆಗೊಳ್ತವೆ. ತುಂಬ ಜಾಸ್ತಿ ಮಿಥುನ ರಾಶಿಯವರಿಗೆ ಯಾವ ಟೈಮಲ್ಲಿ ಯಾವ ತಿಂಗಳಲ್ಲಿ ಚೆನ್ನಾಗಿದೆ ಅಂತಂದರೆ ಇದೇ ವರ್ಷದಲ್ಲಿ ಮೇ ಇಪ್ಪತ್ತೊಂದನೇ ತಾರೀಕಿಂದ ಜೂನ್ ಇಪ್ಪತ್ತು ಅವರ ಉದ್ಯೋಗದಲ್ಲಿ ಪ್ರಗತಿಯನ್ನು ನಾವು ಕಾಣ್ಬೋದು. ಇನ್ನು ವೀಕ್ಷಕರೇ, ಕಟಕ ರಾಶಿ. ಕಟಕ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಿಂದನೇ ಅವರಿಗೆ ಹೊಸ ಹೊಸ ಆವಿಷ್ಕಾರ, ಅವಕಾಶ, ನಿರೀಕ್ಷಿತ ಅವ ಎಲ್ಲ ಲಾಭ ಸಾಧ್ಯವಾಗ್ತವೆ. ಒಂದು ದೀರ್ಘಕಾಲಿಕ ಪ್ರಯತ್ನದ ಒಂದು ಫಲ ಅವರಿಗೆ ಸಿಗ್ತದೆ. ಹೊಸ ವ್ಯವಹಾರ ಆರಂಭಿಸಲಿಕ್ಕೆ ಅವರಿಗೆ ಇದು ಒಂದು ಉತ್ತಮ ಸಮಯ ಆಗಿದೆ. ಜೂನ್ ಇಪ್ಪತ್ತೊಂದರಿಂದ ಜುಲೈ ಇಪ್ಪತ್ತೆರಡು ಅವರಿಗೆ ಒಂದು ಒಳ್ಳೆ ಪೀರಿಯಡ್ ಅಂತ ಹೇಳ್ಬೋದು ಕಟಕ ರಾಶಿಯವರಿಗೆ.